ನಮಸ್ಕಾರ ಸ್ನೇಹಿತರೆ, ಚೊಚ್ಚಲ ವಿಶ್ವಕಪ್ ಗೆದ್ದ ಭಾರತ ವನಿತೆಯರು ದೀಪ್ತಿ ಶಫಾಲಿ ಆರ್ಭಟ, ಆಫ್ರಿಕಾ ಕಣ್ಣೀರು. ಇನ್ನು ಭಾರತ ವುಮೆನ್ಸ್ ಮತ್ತು ಸೌತ್ ಆಫ್ರಿಕಾ ವುಮೆನ್ಸ್ ನಡುವಿನ ಒಂದು world cup final ಪಂದ್ಯ ಮುಕ್ತಾಯವಾಗಿದೆ. ಈ ಒಂದು ಪಂದ್ಯ ನಮ್ಮ ಭಾರತ ತಂಡ ಗೆದ್ದು ಚೊಚ್ಚಲ ಬಾರಿಗೆ ಈ ಒಂದು ವಿಶ್ವಕಪ್ಪನ್ನು ಗೆದ್ದು ಬೀಗಿತ್ತು. ಇದು ಹರ್ಮನ್ ಪ್ರೀತ್ ಕೌರ್ ನಾಯಕತ್ವದಲ್ಲಿ ಈ ಒಂದು ವರ್ಲ್ಡ್ ಕಪ್ ಗೆದ್ದಿದ್ದು ಖುಷಿಯಾಯಿತು. ಆದರೆ ಈ ಒಂದು ಪಂದ್ಯ ಮೂರು ಗಂಟೆಗೆ ಸ್ಟಾರ್ಟ್ ಆಗಬೇಕಾಗಿತ್ತು. ಬಟ್ ಇದು ಮಳೆ ಬಂದ ಕಾರಣ ಐದು ಗಂಟೆಗೆ ಈ ಒಂದು ಪಂದ್ಯವನ್ನು ಇಲ್ಲಿ ಸ್ಟಾರ್ಟ್ ಮಾಡಲಾಯಿತು. ಬಟ್ ಟಾಸ್ ಗೆದ್ದ ಸೌತ್ ಆಫ್ರಿಕಾ ತಂಡದ ನಾಯಕಿ ಇಲ್ಲಿ ನಾವು ಚೇಸ್ ಮಾಡ್ತೀವಂತ ಡಿಸೈಡ್ ಮಾಡಿದರು. ಇದೇ ಥರ ಬ್ಯಾಟಿಂಗ್ ಬಂದ ಟೀಮ್ ಇಂಡಿಯಾ ಪರ ಇದೀಗ shafali verma ಮತ್ತು ಸ್ಮೃತಿ ಮಂಧಾನ ಅವರ ಜೋಡಿ ಶತಕಗಳ ಜೊತೆ ಆಟವಾಡಿ ಈ ಒಂದು ಪಂದ್ಯವನ್ನು ಸ್ವಲ್ಪ ಮುಂದಕ್ಕೆ ತೆಗೆದುಕೊಂಡು ಹೋದರು. ಬಟ್ ಇಲ್ಲಿ ನಮ್ಮ ಟೀಮ್ ಇಂಡಿಯಾ ಪರ ಯಾರೆಲ್ಲ ಚೆನ್ನಾಗಿ ಆಡಿತು ಅಂತಂತ ನೋಡ್ತಾ ಹೋದರೆ shafali verma ಎಂಬತ್ತ ಏಳಕ್ಕೆ ಇಲ್ಲಿ ಔಟಾಗಿ ಶತಕ ವಂಚಿತಾದರು. ಬಟ್ ಇವರ ಒಂದು ಕೆರಿಯರ್ನಲ್ಲಿ ಇದು ಬೆಸ್ಟ್ ಇನ್ನಿಂಗ್ಸ್ ಆಗಿತ್ತು. ದೀಪ್ತಿ ಶರ್ಮಾ ಐವತ್ತೆಂಟು ಹೊಡೆದರೆ ಸ್ಮೃತಿ ಮಂಧಾನ ನಲವತ್ತ ಐದು ರನ್ ಹೊಡೆದರು. ಇನ್ನು ಭಾರತ ವನಿತೆಯರ ತಂಡ ನಿಗದಿತ ಐವತ್ತು ಓವರ್ಗೆ ಏಳು ವಿಕೆಟ್ ಕಳೆದುಕೊಂಡು ಇನ್ನೂರ ತೊಂಬತ್ತ ಎಂಟು ರನ್ ಗಳಿಸಿತು. ಇನ್ನು ಸೌತ್ ಆಫ್ರಿಕಾ ಮಹಿಳಾ ತಂಡದ ಪರ ಕಾಕಾ ಅವರು ಮೂರು ವಿಕೆಟ್ ಪಡೆದರೆ ಇಲ್ಲಿ ಟ್ರಯಾನ್ ಒಂದು, ಜೊತೆಗೆ ಮಲಾಬಾ ಒಂದು ವಿಕೆಟ್ ಪಡೆದು ಮಿಂಚಿದರು. ಇನ್ನು ಈ ಒಂದು ಗುರಿಯನ್ನು ಬೆನ್ನತ್ತಿದಂಥ ಸೌತ್ ಆಫ್ರಿಕಾ ತಂಡದ ಪರ ನೋಡ್ತಾ ಹೋದರೆ ಇಲ್ಲಿ Lara wulfart ಅವರು ನೂರ ಒಂದು ರನ್ ಹೊಡೆದರೆ, ಇನ್ನು ಟ್ರಕ್ಸನ್ ಅವರು ಮೂವತ್ತೈದು, ಜೊತೆಗೆ ಲೂಸ್ ಅವರು ಇಪ್ಪತ್ತ ಐದು ರನ್ ಹೊಡೆದರು. ಇನ್ನು ಭಾರತ ಮಹಿಳಾ ತಂಡದ ಪರ ದೀಪ್ತಿ ಶರ್ಮಾ ಅವರ ಈ ಒಂದು ಬೊಂಬಾಟ್ ಬಾಲಿಂಗ್ ಪ್ರದರ್ಶನ ಇಲ್ಲಿ ಮತ್ತೊಮ್ಮೆ ನಮ್ಮ ಟೀಮ್ ಇಂಡಿಯಾ ಗೆಲುವಿಗೆ ಕಾರಣವಾಯಿತು. ದೀಪ್ತಿ ಶರ್ಮಾ ಮೂವತ್ತೊಂಬತ್ತು ರನ್ಗೆ ಐದು ವಿಕೆಟ್ ಪಡೆದರೆ shafali verma ಎರಡು, ಇನ್ನು ಚರ್ನಿ ಒಂದು ವಿಕೆಟ್ ಪಡೆದು ಮಿಂಚಿದರು. ಅಂತಿಮವಾಗಿ ಸೌತ್ ಆಫ್ರಿಕಾ ತಂಡ ನಿಗದಿತ ನಲವತ್ತೈದು ಪಾಯಿಂಟ್ ಮೂರು ಓವರ್ಗೆ ಇನ್ನೂರ ನಲವತ್ತಾರಕ್ಕೆ ಆಲ್ಔಟ್ ಆಗುವ ಮುಖಾಂತರ ಟೀಮ್ ಇಂಡಿಯಾಗೆ ಇಲ್ಲಿ ಒಂದು ಭಾರಿ ಅಂತರದ ಜಯ ಸಿಕ್ತು. ಟೀಮ್ ಇಂಡಿಯಾ ಐವತ್ತೆರಡು ರನ್ಗಳ ಬೃಹತ್ ಗೆಲುವಿನಿಂದ ಈ ಒಂದು world cup final ಗೆದ್ದು ಬೀಗಿತ್ತು. Player of the tournament Deepti Sharma ಅವರಿಗೆ ಸಿಕ್ಕರೆ, player of the match Shafali Verma ಅವರಿಗೆ ಸಿಕ್ತು. shafali verma ಏಳು ಓವರ್ ಬಾಲ್ ಮಾಡಿ ಮೂವತ್ತಾರು ರನ್ಗೆ ಎರಡು ವಿಕೆಟ್ ಪಡೆದರೆ, ಇಲ್ಲಿ ಬ್ಯಾಟಿಂಗ್ನಲ್ಲಿ ಕೂಡ ಎಂಬತ್ತೇಳು ರನ್ಗಳ ಕಾಂಟ್ರಿಬ್ಯೂಟ್ ಮಾಡಿದರು. ಇದಾಗಿತ್ತು ಇವತ್ತಿನ ವಿಡಿಯೋ. ಈ ಒಂದು ವಿಡಿಯೋ ಇಷ್ಟ ಆದರೆ ನಿಮಗೆ ಲೈಕ್ ಮಾಡಿ, ಹಾಗೆ ನಮ್ಮ ಚಾನಲ್ಗೆ ತಪ್ಪದೆ ಸಬ್ಸ್ಕ್ರೈಬ್ ಮಾಡಿ. Thank you.